ಅವ್ವ ಅವ್ವ.
ಏನ್ಲ ಮಗ?
ಅದು ಅವ್ವ, ಅದು.
ಏ, ಅದೇನು ಹೇಳು?
ಏ ಅವ್ವ, ಮತ್ತೆ ಹೋಟ್ಲಿಗೆ ರಾಣಿ ಹೆಸರು ಬರ್ಸಿನ ಕಣವ.
ಅಯ್ಯೋ, ಅಷ್ಟೇ ತಾನೇ, ಅದ್ಯಾಕೆ ಹಿಂಗೆ ಹೇಳ್ತಿದ್ದಿ? ಬರ್ಸು, ನಾನೇನು ಬೇಡ ಅನ್ನ.
ಅಲ್ಲ, ನೀನೇನಾರು ಬೇಜಾರು ಮಾಡ್ಕೊಂಡೇನೋ, ಕಾಸು ಕೊಟ್ಟಿದ್ ನೀನಲ್ವಾ? ನೋಡಿ, ಹೆಂಡ್ತಿ ಹೆಸ್ರು ಹಾಕೊಂಡಾನೆ ಅನ್ಕತಿ ಅಂತ.
ಅಯ್ಯ, ನಾನೇಕಪ್ಪ ನಾನೇ ನನ್ನ ಹೆಸರು ಹಾಕೊಂಡ ನಾನು? ನಿನ್ನ ಹೆಂಡತಿ ಹೆಸರು ನೀನು ಹಾಕೊಂಡ್ರೆ ನನಗೆ ಯಾಕಪ್ಪ ಹೊಟ್ಟೆವ್ರಿ? ಹಾಕಪ್ಪ, ನಾನೇನು ಬೇಡ ಅಂದನ?
ಅದಕ್ಕೆಯ ಈಗಲೇ ಹೇಳ್ತಾವ್ನಿ, ಇನ್ನು ನೋಡ್ದಾಗ ಏನಾರು ಅನ್ಕಂಡು ಅನ್ಬಿಟ್ಟು ಈಗಲೇ ಹೇಳ್ತಾವ್ನಿ.
ಅಯ್ಯೋ, ನಾನೇ ಅನ್ಕೊಳಕ್ ಹೋಗನೆ? ಏನಾರು ಹಾಕು, ನಾನು ಏನು ಕೇಳಕ್ಕಿಲ್ಲ. ಅದಕ್ಕೆ ಕರ್ದ?
ಹ್ಞೂ, ಅದಕ್ಕೆ ಕರ್ದಿತ್ತು.
ಸರಿ ಬಿಡು, ನನ್ಗೇನು ಬೇಜಾರಿಲ್ಲ, ಏನೋ ಮಾಡ್ಕಪ್ಪ. ನಿನ್ನ ಆಸೆ ಯಾಕೆ ಬೇಡ ಅನ್ನ ನಾನು? ಅವಳಿಗೂ ಖುಷಿ ಆಯ್ತದೆ, ಇರ್ಲಿ ಬಿಡು. ಸರಿ ತಡಿ, ಬಂದೆ ಇಲ್ಲ, ಇದು ಯಾಕೆ ಹಿಂಗೆ ಕೂಗನಪ್ಪ ಅನ್ಕ ಬಂದೆ.
ರಾಣಿಗೆ ಸರ್ಪ್ರೈಸ್ ಕೊಡಬೇಕು. ಅವಳ ಹೆಸರು ಹಾಕ್ಸಿದ್ದೀನಿ ಅನ್ನೋದು ನೋಡಿ ಫುಲ್ ಖುಷಿ ಆಗೋಯ್ತಾಳೆ ಪಾಪ. ಅವಳಿಗೂ ತುಂಬ ಬೇಜಾರಾಗಿದೆ. ಈಗ ಅಂಗಡಿಗೆ ಅವಳ ಹೆಸರೇ ಇಟ್ಟಿದ್ದೀನಿ ಅಂದರೆ ಫುಲ್ ಖುಷಿ ಆಗ್ಬಿಡ್ತಾಳೆ. ಕರ್ಕೊಂಡೋಗಿ ಸರ್ಪ್ರೈಸ್ ಕೊಡಬೇಕು. ರಾಣಿ.
ಏನೋ?
ರಾಣಿ, ನಿಂಗೆ ಇವತ್ತೊಂದು ಸರ್ಪ್ರೈಸ್.
ಏನು ಸರ್ಪ್ರೈಸಾ? ಅಬ್ಬಾ, ಇವತ್ತಾದ್ರೂ ಸರ್ಪ್ರೈಸ್ ಕೊಡ್ಬೇಕು ಅಂತ ಅನ್ನಿಸ್ತಲ್ಲ. ಮದ್ವೆ ಆದಾಗಿಂದ ಒಂದು ಸರ್ಪ್ರೈಸು ಕೊಟ್ಟಿಲ್ಲ ನೀನು. ಮದ್ವೆಗೂ ಮುಂಚೆ ಎಂತೆಂಥ ಕಾಸ್ಟ್ಲಿ ಗಿಫ್ಟ್ನ ಸರ್ಪ್ರೈಸ್ ಕೊಡ್ತಿದ್ದೆ, ಇವಾಗ ಸರ್ಪ್ರೈಸ್ ಕೊಡೋದೇ ಬಿಟ್ಬಿಟ್ಟಿದ್ಯಾ. ಇವತ್ತಾದ್ರೂ ನನಗೆ ಸರ್ಪ್ರೈಸ್ ಕೊಡ್ಬೇಕನ್ನಿಸ್ತಲ್ಲ.
ಹೌದು, ನಿನಗೆ ಖುಷಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ತುಂಬ ಖುಷಿ ಆಗ್ಬೋದು.
ಹೌದಾ, ಅಷ್ಟು ದೊಡ್ಡ ಸರ್ಪ್ರೈಸಾ?
ಹಾ, ಹಂಗೆ ಅನ್ಕೋ.
ಅನ್ಕೊಳ್ಳೋದೇನು, ನಿನ್ನ ಸರ್ಪ್ರೈಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸರಿ ಸರಿ, ಬೇಗ ನಡಿ.
ಸರಿ ಸರಿ, ಬಾ.
ವಾವ್, ಸದ್ಯ ಇವತ್ತಾದ್ರೂ ಸರ್ಪ್ರೈಸ್ ಸಿಗ್ತಿದೆಯಲ್ಲ. ಏನಿರುತ್ತೆ ಏನೋ ಸರ್ಪ್ರೈಸು, ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. <laughs> ಏನು ಹೇಳು?
ಕಣ್ಮುಚ್ಚು, ನೀನು ಕರ್ಕೊಂಡೋಗ್ತೀನಿ.
ಹೌದಾ? ಸರಿ ಆಯ್ತು.
ಬಾ ಬಾ.
ಕಣ್ಬಿಡ್ಲಾ?
ಹಾ ಹಾ, ಬಿಡು ಕಣ್ಣು. ಮೇಲ್ ನೋಡು.
ರಾಣಿ ಟೀ ಮತ್ತು ಬೋಂಡ ಅಂಗಡಿ?
ಹೌದು ಬೇಬಿ, ನನ್ನ ಮೊದಲನೇ ಬಿಸ್ನೆಸ್ಗೆ ನಿನ್ನ ಹೆಸರೇ ಇಟ್ಟಿದ್ದೀನಿ, ರಾಣಿ ಟೀ ಮತ್ತು ಬೋಂಡಾ ಅಂಗಡಿ. ಹೆಂಗಿದೆ?
ಓ ವಾವ್, ಏನು ನನ್ನ ಹೆಸರನ್ನ ಇಲ್ಲಿಟ್ಟಿದ್ಯಾ? ಮೆಚ್ಚಲೇಬೇಕು ನಿನ್ನ. ನನ್ನ ಹೆಸರು ಇಲ್ಲಿ? ಓ ಮೈ ಗಾಡ್, ಕನ್ಸ್ ಮನ್ಸಲ್ಲೂ ನೆನ್ಸ್ಕೊಂಡಿರ್ಲಿಲ್ಲ ನನ್ನ ಹೆಸರು ಇಲ್ಲಿರುತ್ತೆ ಅಂತ. ಶಬ್ಬಾಸ್ ಕಣ, ಶಬ್ಬಾಸ್. ಇದಾ ನಿನ್ ಸರ್ಪ್ರೈಸು?
ಹೌದು ಬೇಬಿ, ಹೆಂಗಿದೆ ಸರ್ಪ್ರೈಸು? ರಾಣಿ ಟೀ ಬೋಂಡಾ ಅಂಗಡಿ.
ಥೂ, ಕಿತ್ತೋದ್ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ದರ್ವೇಸಿ ಬಿಕ್ನಾಸಿ, ಥೂ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಅಲ್ಲೇಲೇ ಕಿತ್ತೋದ್ ನನ್ನ ಮಗನೇ, ಎಷ್ಟು ಧೈರ್ಯ ನಿನ್ಗೆ? How dare you!
ಯಾಕೆ ಬೇಬಿ, ಚೆನ್ನಾಗಿಲ್ವಾ? ಇಷ್ಟ ಆಗ್ಲಿಲ್ವಾ?
ಥೂ, ನಿನ್ ಚಂದಕ್ ನನ್ನ ನಾಳೆ ಎಕಡ ಮಡ್ಗ. ಚಂದವಂತೆ ಚಂದ, ಇದೇ ನಿನ್ ಸರ್ಪ್ರೈಸು? ಅಲ್ಕಟ್ ನನ್ ಮಗನೇ, ನನ್ನ ಹೆಸರ ಈ ಡಬ್ಬ ಅಂಗಡಿಗೆ ಇಟ್ಟಿದ್ಯಾ?
ಏನ್ ಬೇಬಿ, ಇಷ್ಟ ಆಗ್ಲಿಲ್ವಾ?
ಬೇಡ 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 ನೋಡು, ನನ್ಗೆ ಹುಚ್ಚು ಬರ್ಸ್ಬೇಡ. ಇಲ್ಲಿ ಇಲ್ಲಿ ನನ್ನ ಹೆಸರು ಇಟ್ಟಿದ್ಯಾ? ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇನೋ ನಿನ್ಗೆ? ಅದ್ ಹೆಂಗ್ ಅನ್ಕೊಂಡೆ ನೀನು? ಈ ಅಂಗಡಿಗೆ ನನ್ನ ಹೆಸರಿಟ್ರೆ ನನ್ಗಿಷ್ಟ ಆಗುತ್ತೆ ಅಂತ ಹೆಂಗ್ ಅನ್ಕೊಂಡೆ ನೀನು? ಇದೇ ಸಾಯಿಸ್ಬಿಡೋಣ ಅನ್ಸ್ತದೆ. ನೀನು ಸಾಯಿಸಿದ್ರು ಕೋಪ ಹೋಗಲ್ಲ ನನ್ಗೆ. ಅಂತ ಕೆಲಸಗಳನ್ನೆಲ್ಲ ಮಾಡ್ತೀಯ.
ನಿಂಗೆ ಇಷ್ಟ ಆಗ್ಲಿಲ್ವಾ?
ತಗ್ನಾಲ್ಕು ಬಿಡ್ತೀನಿ ಇವಾಗ ನಿಂಗೆ. ಛೇ, ನೀನು ನನ್ ಬಡವ ಅಂತ ಹೇಳ್ದಾಗ್ಲೂ ನಂಗೆ ಶವಮಾನ ಆಗಿಲ್ಲ, ಇಷ್ಟು ಬೇಜಾರಾಗಿಲ್ಲ. ಆದ್ರೆ ಇವತ್ತು ಈ ಅಂಗಡಿಗೆ, ಈ ಬೋಂಡ ಟೀ ಅಂಗಡಿಗೆ ನನ್ನ ಹೆಸರಿಟ್ಟಿದ್ಯಲ್ಲ, ನಿನ್ಗೇನು ಅನ್ಸಲ್ವಾ? ಥೂ, ಹಳೆ ಬೇವರ್ಸಿ, ನಿನ್ ಮೊಕ್ಕ ನಾಯಿ ನಕ್ಕ. ಏನ್ ಬಂದಿರೋದು ನಿಂಗೆ ಬರಬಾರ್ದು? ತಲೆಲ್ ಸಾಮಾನ್ ಇದೆಯೋ ಇಲ್ವೋ ನಿನ್ಗೆ? ಇಷ್ಟು ವರ್ಷ ಇದಕ್ಕ ನಿನ್ನ ಲವ್ ಮಾಡಿದ್ದು, ಇಷ್ಟೇ ನಾನು ನಿನ್ನ ಅರ್ಥ ಮಾಡ್ಕೊಂಡಿರೋದು? ಓಹೋ, ಏ ದೊಡ್ಡ 5 ಸ್ಟಾರ್ ಹೋಟ್ಲಿ ಒಂದು ನನ್ನ ಹೆಸರು ತಕ್ಷಣ ನನ್ ಖುಷಿ ಆಗ್ಬಿಡಕ್ಕೆ ಅಲ್ವಾ? ಅದ್ ಹೆಂಗ್ ಅನ್ಕೊಂಡೆ ಇದನ್ನ ಸರ್ಪ್ರೈಸ್ ಅಂತ ಅಂತೀಯ? ನಿನ್ಗೆ ಏನ್ ತಕೊಂಡ್ ಹೊಡಿಲಿ ಹೇಳು? ತೆಗಿ ತೆಗಿ, ಮೊದ್ಲು ತೆಗಿ ಅದನ್ನ. ನನ್ಗೆ ಇನ್ನೂ ಎಷ್ಟು ಅವಮಾನ ಮಾಡ್ಬೇಕು ಅನ್ಕೊಂಡಿದ್ಯಾ? ಇವಾಗ ಅವಮಾನ ಆಗ್ತಾರೆ ಸಾಲ್ದ ನಿನ್ಗೆ? ಓಹೋ, ಎಲ್ರೂ ಅವಮಾನ ಮಾಡ್ತಾವ್ರೆ, ನಾನು ಯಾಕೆ ಮಾಡ್ಬಾರ್ದು ಅಂತ ಮಾಡ್ತಿದ್ಯಾ?
ಇದು ಅವಮಾನನಾ?
ಮತ್ತಿನ್ನೇನ್ ಸನ್ಮಾನನಾ? ಪಾಪಿ ನನ್ ಮಗ್ನೆ, ನನ್ನ ಹೆಸರಿಗೂ ಅವಮಾನ ಮಾಡ್ತಿದ್ಯಾ? ನಿನ್ನ ಗಂತಾಕ ಶೂಟ್ ಮಾಡ್ಬಿಡ್ಬೇಕು. ಏನ್ ಮಾಡಿದ್ರು ಕೋಪ ಹೋಗಲ್ಲ ನಿನ್ ಮೇಲೆ, ಅಂತ ಕೆಲಸ ಮಾಡಿದ್ಯಾ.
ಏನ್ ಬೇಬಿ ನೀನು, ನಿನ್ಗಿಷ್ಟ ಆಗುತ್ತೆ, ನಿಂಗೆ ಖುಷಿ ಆಗುತ್ತೆ, ನಿಂಗೆ ಸರ್ಪ್ರೈಸ್ ಆಗುತ್ತೆ ಅಂತ ನಾನು ನಿನ್ನ ಹೆಸರು ಹಾಕ್ಸಿದ್ರೆ ನೀನು ಹಿಂಗೆ ಮಾತಾಡ್ತಿದ್ಯಲ್ಲ.
ಏಯ್, ನಾನು ಹೇಳಿದ್ನೇನೋ? ಹೇಳಿದ್ದೆ ನಿನ್ಗೆ ನಿನ್ ಡಬ್ಬ ಅಂಗಡಿಗೆ ನನ್ನ ಹೆಸರು ಹಾಕ್ಸು ಅಂತ ಹೇಳಿದ್ದೆ ನಾನು ನಿಂಗೆ? ಯಾರು ಹೇಳಿ ಕೇಳಿ ಹಾಕ್ಸ್ತೆ ನೀನು? ನನ್ನೊಂದು ಮಾತು ಕೇಳ್ದ ನೀನು?
ಸರ್ಪ್ರೈಸ್ ಆಗಿರ್ಲಿ ಅಂತ.
ಎಂತ ಕಿತ್ತ ಸರ್ಪ್ರೈಸ್ ನಿಮ್ಮ ಅಜ್ಜಿ. ಇನ್ನೊಂದ್ಸಲ ಇದನ್ನ ಸರ್ಪ್ರೈಸ್ ಅಂತ ಅಂದ್ರೆ ನನ್ಗೇನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ತೆಗಿ ತೆಗಿ, ಮೊದ್ಲು ತೆಗಿ ಅದನ್ನ.
ಇರ್ಲಿ ಬಿಡು.
ಏನಿರ್ಲಿ, ಒಂದ್ಸಲ ಅದು ಅರ್ಥ ಆಗವ ನಿನ್ಗೆ? ತಲೆಲೇನು ಸಗಣಿ ತುಂಬ್ಕೊಂಡಿದ್ಯಾ? ಹೊಲ್ಕೊಟ್ ನನ್ ಮಗನೆ, ತೆಗಿಯಲೇ.
ಏನಾಗಿದೆ, ಚೆನ್ನಾಗೇ ಇದೆಯಲ್ಲ?
ನೋಡು, ಮರ್ಯಾದಿಂದ ತೆಗೆದ್ರೆ ಸರಿ, ಇಲ್ಲ ಅಂದ್ರೆ ಮೆಂಟ್ಲು ಮೆಂಟ್ಲಾಗ್ಬಿಡ್ತೀನಿ ನಾನು ಅಷ್ಟೇ. ನಿನ್ ಮದ್ವೆ ಆಗಿ ಬಂದಾಗಿಂದ ಇಲ್ಲಿವರೆಗೂ ಅನ್ಭವಿಸಿದ್ನಲ್ಲ, ಅದೆಲ್ಲ ಇದ್ರ ಮುಂದೆ ಏನೂ ಅಲ್ಲ. ಅಷ್ಟು ಅವಮಾನ ಮಾಡ್ತಿದ್ಯಾ ನೀನ್ ನನಗೆ? ಥೂ, I hate you. ನಿನ್ನನ್ನ ನಾನು ಲವ್ ಮಾಡಿ ಮದ್ವೆ ಆದ್ನ? ಓಹೋ, ನಾನು ಲವ್ ಮಾಡಿ ಇದನ್ನೇ ನಿನ್ನ ಅರ್ಥ ಮಾಡ್ಕೊಂಡಿರೋದು? ನನ್ಗೇನ್ ಇಷ್ಟ ನನ್ಗೇನ್ ಇಷ್ಟ ಇಲ್ಲ ಅಂತ ನಿಂಗೆ ಅರ್ಥ ಆಗಿಲ್ವಾ? ಅರ್ಥ ಆಗಿದ್ರೆ ಈ ಥರ ಎಲ್ಲ ಕಚಡ ಕೆಲಸ ಮಾಡ್ತಿದ್ದೆ.
ಕಚಡ ಕೆಲಸ ಇಲ್ಲ ಅಂತ ಅನ್ಬೇಡ.
ಮತ್ತಿನ್ನೇನಲ್ಲಿ ಈ ನಾನ್ಸೆನ್ಸ್ ಎಲ್ಲ ಮಾಡೋಕ್ಕೂ ಮೊದಲೇ ನನಗೆ ಕೇಳ್ಬೇಕಂತ ಗೊತ್ತಾಗಲ್ವಾ? ಮಂಗ್ ಮಂಗನ್ ಥರ ಮಾಡೋದು, ಈ ಥರ ನಿಂತ್ಕೊಳ್ಳೋದು. ಥೂ, ನೀನು ಬೇಕು ಬೇಕು ಅಂತ ಇದೆಲ್ಲ ಮಾಡಿದ್ಯಾ ಅನಿಸ್ತದೆ. ಎಲ್ಲರೂ ಅವಮಾನ ಮಾಡಿದ್ ಸಾಕು ಅಂತ ನೀನು ಮಾಡಕ್ ನಿಂತಿದ್ಯಾ? ಛೇ, ನಿನ್ ಗಂಡನ ನೀನು? ನಜ್ಜಿ ಪಿಂಡ. ಇದು ಸರ್ಪ್ರೈಸ್ ಅಂತೆ ಕಣ್ಮುಚ್ಕೊಂಡ್ ಬೇರೆ ಕರ್ಕೊಬತ್ತಾನೆ. ನಿನ್ ಸರ್ಪ್ರೈಸ್ ನನ್ನ ಹಳೆ ಎಕಡಾಕ ತಿರ್ಕೆ ನನ್ ಮಗ್ನೆ. ನಿನ್ ತಿರ್ಕೆ ಶೋಕಿ ಎಲ್ಲ ನೀನೇ ಇಟ್ಕೋ. ನಿನ್ನ ಹೆಸರು ಹಾಕೋಬೇಕಾರೆ ನನ್ನ ಹೆಸರು ಹಾಕಿದ್ರೆ ಮಾತ್ರ ನಾನು ಸುಮ್ಮನೆ ಇರಲ್ಲ. ತೆಗಿ ಅಂತ ಹೆಸರು ಹೇಳೋದ್ ನಿನ್ಗೆ. ಈ ಡಬ್ಬ ಅಂಗಡಿ ಎಲ್ಲ ಉಣ್ಸಾಕ್ಬಿಡ್ತೀನಿ ನಾನು ಇವಾಗ. ಈ ಲೋಟ ಬೇರೆ ತೊಳ್ಕೊಂಡಿರ್ಬೇಕು ನಾನು.
ಅಳ್ಬೇಡ ಬೇಬಿ, ಅಳ್ಬೇಡ.
ಬೇಬಿ ಗಿಬಿ ಅಂತ ಅಂದ್ಯೋ?
ಆಯ್ತು ರಾಣಿ, ಆಯ್ತು, ಸಮಾಧಾನ ಮಾಡ್ಕೊ. ನಾನೆಲ್ಲೋ ನಿನ್ಗೆ ಇಷ್ಟ ಆಗ್ಬೋದೇನೋ ಅಂತ ಹಿಂಗೆ ಮಾಡಿದೆ. ನಿನ್ಗಿಷ್ಟ ಆಗಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ತೆಗ್ದಾಕ್ತೀನಿ ಬಿಡು.
ಥೂ, ಏನಂತ ಉಗಿಲಿ ನಿನ್ಗೆ ನಾನು? ಇದೇನಾ ನಿನ್ನ ಬಿಸ್ನೆಸ್ಸು? ವಾವ್, ಎಂತ ಬಿಸ್ನೆಸ್ ಮಾಡ್ತಿದ್ಯಾ? ನಿನ್ ತಲೆಗೆ ಬೇರೆ ಯೋಚನೆನೇ ಬರ್ಲಿಲ್ವಾ? ಇದು ನಿನ್ ಬಿಸ್ನೆಸ್ಸಾ? ಓಹೋ, ಈ ಬಿಸ್ನೆಸ್ ಮಾಡಿ ದುಡ್ಡು ಮಾಡಿ ನನ್ನ ರಾಣಿ ತರ ನೋಡ್ಕೋತೀಯಲ್ವಾ ನೀನು?
ಯಾಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಆಗ್ಬೋದಲ್ವಾ? ಸ್ವಲ್ಪ ದಿನ ಚೆನ್ನಾಗಿ ಆದ ತಕ್ಷಣ ಇನ್ನು ಸ್ವಲ್ಪ ದೊಡ್ಡದಾಗಿ ಬೇರೆ ಎಲ್ಲಾದರೂ ಮಳಿಗೆ ತಗೊಳ್ಳೋಣ.
ಓ, ಆಮೇಲೆ
ಆಮೇಲೆ ಚೆನ್ನಾಗಿ ಆದಂಗೆ ಆದಂಗೆ ದೊಡ್ಡದಾಗಿ ಮಾಡ್ಕೋಗೋಣ.
ಈ ಹಳ್ಳಿಲಿ ದೊಡ್ಡದಾಗಿ ಬಳಸ್ತೀಯ ನೀನು? ಯೋಚನೆಗೆ ಒಂದ್ ಮಿತಿ ಬೇಡ ಅಲ್ಲ, ಹೇಳ್ದಂಗೆ ಮಾಡ್ಬಿಟ್ಟಿಯಲ್ಲ. ನಾನೆಲ್ಲ ಸುಮ್ಮನೆ ಬಾಯಿ ಮಾತು ಕೇಳ್ತಾನೆ, ಹಿಂಗೆಲ್ಲ ಮಾಡಲ್ಲ ಅಂತ ಅನ್ಕೊಂಡ್ರೆ ಎಲ್ಲ ಒಳೊಳಗೆ ಮಾಡ್ಬಿಟ್ಟಿದ್ಯಲ್ಲ. ನಾನೇನ್ ಕತ್ತೆ ಕಾಯಕ ಇರೋದು? ನನ್ನ ಡಿಸಿಷನ್ಗೆ ಬೆಲೆನೇ ಇಲ್ವಾ?
ನಾವು ಬೆಳಿಬೇಕು ಅಂತ ತಾನೇ ಕಷ್ಟಪಡ್ತಿರೋದು.
ಏನ್ ಇಲ್ಲಿ ಬೆಳಿತೀಯ ನೀನು?
ನೀನೇ ಹಿಂಗಂದ್ರೆ, ನಿನಗೆ ನಂಬಿಕೆ ಇಲ್ಲ ಅಂದರೆ ಏನು ಮಾಡೋದು ಹೇಳು?
ನಂಬಿಕೆ ಮನೆ ಕಾಯೋಗ. ಏನ್ ಬಂದಿದೆ ರೋಗ ನಿನಗೆ? ನನ್ಗಂತೂ ನಿನ್ ಜೊತೆ ಸಾಕಾಗ್ಬಿಟ್ಟಿದೆ.
ಹಂಗೆಲ್ಲ ಅನ್ಬೇಡ ಬೇಬಿ, ಎಷ್ಟು ಪ್ರೀತಿಯಿಂದ ನಿನ್ನ ಹೆಸರು ಹಾಕಿದ್ದೀನಿ ಗೊತ್ತಾ? ಅದು ನಮ್ಮ ಅವ್ವನ ಹೆಸರೇ ಹಾಕ್ಬೇಕು ಅನ್ಕೊಂಡೆ. ನೀನು ತುಂಬ ಬೇಜಾರಲ್ಲಿದ್ಯಾ ಅಂತ, ನೀನು ಖುಷಿ ಆಗುತ್ತೆ ಅಂತ ನಿನ್ನ ಹೆಸರು ಹಾಕ್ತೆ.
ಖುಷಿ ಅಂತೆ ಖುಷಿ, ಅದಕ್ಕೆ ಉರಿತೈತ್ ನನ್ಗಿಲ್ಲಿ. ಹಾಕ್ಬೇಕಿತ್ತು ನಿಮ್ಮ ಅವನ ಹೆಸ್ರೇ, ಇಲ್ಲ ನಿನ್ನ ಹೆಸ್ರು ಹಾಕೋಬೇಕಿತ್ತು. ನನ್ನ ಹೆಸರು ಯಾವ ಕೇಳಾಕ್ತೆ ನೀನು? ನಿನ್ಗೆ ಹೆಂಗ್ ಬೈಬೇಕಂತಾನೆ ಗೊತ್ತಾಗ್ತಿಲ್ಲ ನನಗೆ. ಎತ್ತಿ ಕುಕ್ಬಿಡೋಣ ಅನ್ಸ್ತದೆ ನಿನ್ನ. ಬಟ್ಟೆ ಹೋಗಿ ಹೆಂಗ್ ಒಗ್ದಾಕ್ಬಿಡ್ಬೇಕು ನಿನ್ನ. ಮುಖ ನೋಡ್ತಿದ್ರೆ ನಿಂದ ಪರ್ಚಾಕ್ಬಿಡೋಣ ಅನ್ಸ್ತೈತೆ ನನಗೆ. ಅದ್ ಯಾವ ಜನ್ಮದಲ್ಲಿ ಅದ್ ಏನ್ ಕಾಟ ಕೊಟ್ಟಿದ್ನು ನಾನು ನಿನ್ಗೆ? ಈ ಜನ್ಮದಲ್ಲಿ ಈ ಥರ ನನ್ನ ಕಾಡ್ತಾ ಇದೆಯಲ್ಲ. ಇದನ್ನೆಲ್ಲ ನೋಡ್ತಿದ್ರೆ ಎಲ್ಲಾದ್ರೂ ಸೂಸೈಡ್ ಮಾಡ್ಕೊಬಿಡೋಣ ಅನ್ಸ್ತದೆ.
ಅಯ್ಯೋ ಬೇಬಿ, ಹಂಗನ್ಬೇಡ, ಹಂಗೆಲ್ಲ ಮಾತಾಡ್ತಾರಾ? ನೀನಿಲ್ದೆ ನಾನು ಇರ್ತೀನಾ? ನೀನೇ ನನ್ನ ಜೀವ, ನೀನಿಲ್ಲ ಅಂದರೆ ನನ್ಗೆ ಉಸಿರಾಡೋಕ್ಕೂ ಆಗಲ್ಲ, ಅಷ್ಟು ಇಷ್ಟಪಡ್ತೀನಿ.
ಮುಚ್ಚಲೇ ಬಾಯ, ಈ ಅಂಗಡಿ ಕಿತ್ತೊಡಿತೀನಿ ನಿನಗೆ ಹಂಗೆಲ್ಲ ಮಾತಾಡಿದ್ರೆ. ಲವ್ ಅಂತೆ ಲವ್, ಜೀವ ಕೊಡ್ತಾನಂತೆ, ಪ್ರಾಣ ಕೊಡ್ತಾನಂತೆ. ನಾಚಿಕೆ ಮನ ಮರ್ಯಾದೆ ಏನೂ ಇಲ್ಲ ನಿನ್ಗೆ. ಅಲ್ಲ ಹೆಂಗ್ ಮಾಡಿದ್ಯಾ ನೋಡು, ಇದನ್ನ ನೋಡ್ತಿದ್ರೆ ಇಲ್ಲೇ ಪ್ರಾಣ ಬಿಟ್ಬಿಡೋಣ ಅನಿಸ್ತಿದೆ. ಯಾಕೋ ಹಿಂಗ್ ಜೀವ ತಿಂತೀಯಾ? ಅಯ್ಯೋ ದೇವ್ರೇ, ಇದನ್ನೆಲ್ಲ ನೋಡಕ ಬದುಕಿವ್ನಿ ನಾನು. ನನ್ನ ಕಣ್ಣ ಯಾರೋ ಕಿತ್ಕೊಬಿಡು ದೇವ್ರೇ. ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಲಿ ನಾನು. ಈ ಪಾಪಿ ಮುಂಡೆ ಮಗ ನನ್ನ ಲವ್ ಮಾಡಿ ಮದ್ವೆ ಆಗಿ ಇವತ್ತು ನನ್ನ ಹೆಸ್ರ ಅವ್ನ್ ಡಬ್ಬ ಟೀ ಅಂಗಡಿ ಬೋಂಡ ಅಂಗಡಿ ಮೇಲೆ ಬರ್ಕೊಂಡವನೆ. ಏನ್ ತಕೊಂಡ್ ನೋಡಿಲಿ ನಾನು ಅವನಿಗೆ? ನನ್ನ ಜೀವನ ಹಾಳು ಮಾಡಿದ್ ಸಾಲದು ಅಂತ ಏನೇನೋ ತರ್ಲೆಗಳು ಮಾಡ್ತಾವನೆ ಕಿತ್ತೋದ್ ನನ್ನ ಮಗ.
ಬೇಬಿ ಅಳ್ಬೇಡ.
ಓಲಲ್ಲ ಮುಚ್ಕೊಂಡು ಮಾಡೋದೆಲ್ಲ ಮಾಡಿ ಹಿಂಗ್ ನಿಂತಿದ್ಯಾ?
ಅಯ್ಯೋ ಎದಳು ಬೇಬಿ, ಇವರು ಬೀದಿಲೆಲ್ಲ ಕುತ್ಕೊಂಡು ಅಳೋದು ಏನಿದು? ಎಲ್ಲ ಏನನ್ಕೊಳ್ಳಲ್ಲ, ಮರ್ಯಾದೆ ಹೋಗಲ್ವಾ?
ನೀನ್ ನನ್ನ ಮರ್ಯಾದೆ ತೆಗ್ದಿರೋದ್ ಮುಂದೆ ಇದೆಲ್ಲ ಯಾವ ಲೆಕ್ಕ? ನನ್ನ ಪರಿಸ್ಥಿತಿ ನೋಡಿ ನಂಗೆ ಕೋಪ ಮಾಡ್ಕೋಬೇಕು, ಅಳ್ಬೇಕು, ನಗ್ಬೇಕು, ಸಾಯ್ಬೇಕು, ಒಂದು ಗೊತ್ತಾಯ್ತಿಲ್ಲ. ಹೆಂಗೆಂಗೋ ಇದ್ದೋಳ್ ನಾನು, ಹೆಂಗೆಂಗೋ ಬೆಳೆದೋಳ್ ನಾನು. ಈ ಹುಡುಗ ನಿಂದೆ ಬಿದ್ಬಿಟ್ಟೆ. ಕಣ್ಣೀರಲ್ಲಿ ಖರ್ಚಿ ಅಲ್ಲ ಬೆಡ್ಶೀಟ್ನ ಒಗ್ಬಿಟ್ಟೆ. ಅಷ್ಟು ಕಣ್ಣೀರು ಹಾಕಿದ್ದೀನಿ ಕಣಲ್ಲೇ ನಿನ್ನಿಂದ. ಇನ್ನು ನನ್ನ ಲೈಫಲ್ಲಿ ಏನೇನು ಕಾದಿದ್ಯೋ. ಸ್ಟಾರ್ಟಿಂಗಲ್ಲೇ ಈ ಚಂದ. ಇನ್ನು ನನ್ನ ಲೈಫ್ನ, ನನ್ನ ಹೆಸ್ರನ್ನ ಎಲ್ಲೆಲ್ಲಿ ಹೋಗಿರ್ತೀಯೋ, ಎಲ್ಲೆಲ್ಲೋಗಿ ತಗೊಂಡೋಯ್ತೀಯೋ, ಅದನ್ನೆಲ್ಲ ಸಹಿಸ್ಕೊಂಡು ನಿನ್ ಜೊತೆ ನಾನು ಹೆಂಗಿರ್ಲಿ
ಅಳ್ಬೇಡ ರಾಣಿ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ. ಹಿಂಗೆ ಬೀದಿಲಿ ಕುತ್ಕೊ ಅಳ್ತಿದ್ಯಲ್ಲ, ಎಲ್ಲ ಏನು ಅನ್ಕೊಳ್ಳಲ್ಲ, ನಾನು ನೋಡ್ದೆ ಅಂತ ಅನ್ಕೋತಾರ ಅಷ್ಟೇ.
ಅನ್ಕೊಂಡು ಸಾಯ್ಲಿ ಬಿಡು. ಯಾರೇನು ಅನ್ಕೊಂಡ್ರೆ ನನಗೇನು, ನನ್ನ ಕಷ್ಟ ನನಗೆ ಇಲ್ಲಿ. ಲವ್ ತೆಗಿಯಲ್ಲ ಅದನ್ನ.
ಆಯ್ತಾಯ್ತು ತೆಗಿತೀನಿ, ಸಮಾಧಾನ ಮಾಡ್ಕೊ ನೀನು. ಎದ್ದೇಳು ನೀನು, ನಡಿ ಎದ್ದು ಮನೆಗೆ. ಆಮೇಲೆ ಬಂದು ಲೋಟ ಗೀಟ ಇದ್ರೆ ತೊಳ್ಕೊಡುವೆ.
ಲೋಟ ಬೇರೆ ತೊಳಿಬೇಕಾ? ನಿನ್ನೆ ತೊಳೆದು ಹೋಗಿಬೇಕೀಗ ನಾನು. ಅಂಥವೆಲ್ಲ ಮಾಡ್ತೀಯ?
ಎದ್ದೇಳು ಎದ್ದೇಳು, ಯಾರು ಬರೋಕ್ಕೂ ಮುಂಚೆ ಎದ್ ನಡಿ ಮನೆಗೆ. ಆಮೇಲೆ ಒಬ್ಬೊಬ್ರು ಒಂದೊಂಥರ ಅನ್ಕೋತಾರೆ ಅಷ್ಟೇ. ಎದ್ದೇಳಾಯ್ತು, ನಿನ್ನ ಹೆಸರು ತೆಗಿಸ್ಬಿಟ್ಟು ಅವನ ಹೆಸರು ಹಾಕಿಸ್ತೀನಂತೆ.
ಏನಾರು ಮಾಡ್ಕೊಂಡು ಸಾಯಿ, ನನ್ನ ಹೆಸರು ಮಾತ್ರ ಇಲ್ಲಿ ಇರಬಾರ್ದು ಅಷ್ಟೇ.
ಆಯ್ತಾಯ್ತು, ಎದ್ದೇಳಿವಾಗ.
ಥೂ ಪಾಪಿ, ಅದು ಹೆಂಗ್ ಗಂಟು ಬಿದ್ಯೋ ನೀನು ನನಗೆ. ಥೂ, ಇನ್ನು ಏನೇನು ಅನ್ಭವಿಸ್ಬೇಕು ನಾನು. ತೆಗ್ದಾಕು ಮೊದಲು ಅದನ್ನ.
ತೆಗಿತೀನಿ ಹೋಗು.
ಇಲ್ಲ, ನೀನ್ ತೆಗೆಗಂಟ ಹೋಗಲ್ಲ, ತೆಗಿ ಇವಾಗಲೇ ನಾನು ಹೋಗ್ತೀನಿ.
ಸರಿ ಆಯ್ತು. ಏನು ಹಿಂಗೆ ಆಡ್ತಾಳೆ, ಎಷ್ಟು ಆಸೆ ಪಟ್ಟು ಬರ್ಸಿದ್ದೀನಿ ನನ್ನ ಹೆಂಡತಿ ಹೆಸ್ರು ಇರಲಿ ಅಂತ. ಇವಳು ನೋಡಿದ್ರೆ ಹುಚ್ಚನಾಯಿ ಕಚ್ತೊಳಂಗೆ ಆಡ್ತಾಳೆ.
ಏನೋ ಆ ಕಡೆ ತಿರುಕ ಬೊಗಳ್ತಾ ಇದೀಯಾ?
ನಾನು ಯಾಕೆ ಬೊಗುಳ್ಳಿ? ಹುಚ್ಚು ನಾಯಿ ಕಚ್ತಿರೋಂಗೆ ಆಡ್ತಿರೋಳು ನೀನು, ನೀನೇ ಬೊಗಳ್ತಿರೋದು.
ಏನಂದೆ? ಜೋರಾಗಿ ಹೇಳೋದೇನು?
ಏನೂ ಇಲ್ಲ, ತೆಗಿತಾ ಇದ್ದೀನಿ ಇರು.
ಕಿತ್ತೆಸಿ ಬೇಗ. ಹೋ, ದೊಡ್ಡ ಗನಂದಾರಿ ಕೆಲಸ ಮಾಡ್ಕೊ ಬಂದಾನೆ, ಎಷ್ಟು ಖುಷಿಯಾಗಿ ಬಂದ್ನೋ. ಈ ಮಹಾನುಭಾವ ಸರ್ಪ್ರೈಸ್ ಕೊಡ್ತಾನೆ ಅಂತ. ಹಾ, ಸರ್ಪ್ರೈಸ್ ತಾನೆ, ಸರ್ಪ್ರೈಸ್ ಅಲ್ದಾನೆ ಇನ್ನೇನು? ಶಾಕಿಂಗ್ ಸರ್ಪ್ರೈಸು, ಕಿತ್ತೋದ್ ಸರ್ಪ್ರೈಸು, ಕರ್ಮಕಾಂಡ. ಥೂ, ಎಲ್ಲರೋಗ್ ಸಾಯದೆ ವಾಸಿ ಇವೆಲ್ಲ ಅನ್ಭವಿಸ್ಕೊಂಡಿರೋ ಬದಲು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.